ಹೊರಗಡೆ ಬರ್ಬೇಕಂದ್ರೆ ಆ ತಂದೆ ತಾಯಿ ಮತ್ತು ಹೆಂಡತಿ, ಅವರ ಕುಟುಂಬ, ಅವರು ಪಡೋಷ್ಟು ಯಾತನೆ ಹೇಗಿರುತ್ತೆ ಅಂತಂದ್ರೆ, ಯಾರು ಈ ಮುಂದಿನ ಯಾರು ತಪ್ಪು ಮಾಡ್ತಾರೆ ಅಂದ್ರೆ ಇವ್ರ ಯಾತನೆನ ಒಂದ್ಸಾರಿ ನೋಡಿದ್ರೆ ಜೀವನದಲ್ಲಿ ಯಾರೂ ತಪ್ಪು ಮಾಡಲ್ಲ. ಆ ನೋವನ್ನು ಅನುಭವಿಸ್ತಾರೆ ಈ ಕುಟುಂಬದಲ್ಲಿ. ಅವರು ನಮ್ಮ ಚಿತ್ರರಂಗದ ಆಸ್ತಿಗಳು.
ಕಾಂತಣ್ಣ ಇಲ್ಲಿ. ಅಲ್ಲಿ ಬಿಗ್ ಬಾಸ್ ಹೋಟ್ಲ್ ಐತೆ, ಅಲ್ಲಿ ಕಾಯ್ತಾ ಇದ್ದಾರೆ.
ನಾವೆಲ್ಲ ಹಿರಿಯರು ಹೇಳ್ದಾಗೆ ನಾವು ಇವರಿಗೆ ಸಾಂತ್ವನ ಹೇಳೋದಕ್ಕೆ ಬಂದಿದ್ದೀವಿ. ಮತ್ತೊಂದು ಮುಖ್ಯವಾದ ಏನಪ್ಪಾ ಅಂದ್ರೆ, ಚಿತ್ರರಂಗದ ಕುಟುಂಬ ಇವರು ಆದ್ರಿಂದ ಇವರ ಕ್ಷಮೆ ಕೇಳೋದಕ್ಕೂ ಬಂದಿದ್ದೀವಿ. ಯಾಕೆಂದ್ರೆ ನಾವು ಕ್ಷಮೆ ಕೇಳಲೇಬೇಕು. ಚಿತ್ರರಂಗ ಈ ಮನೆಗೆ ನಾವು ಕ್ಷಮೆ ಕೇಳಲೇಬೇಕು ಅಂತ ಪರಿಸ್ಥಿತಿ ಒದಗ್ ಬಂದಿದೆ. ದುರ್ದೈವ ಅಂತ ನಾವು ಅಂತ ಇದ್ದೀವಿ. ಇನ್ ಮುಂದೆ ಈ ತರ ಯಾವುದೇ ಅನಾಹುತ ಆಗದೆ ಇಲ್ಲಿ ಚಿತ್ರರಂಗಕ್ಕೆ ಇವರೆಲ್ಲರ ಸಹಕಾರ ಬೇಕಾಗತ್ತೆ. ಅದರಿಂದ ಕ್ಷಮೆ ಕೋರ್ತಾ ಅವರ ಆತ್ಮ, ಆ ನಮ್ಮ ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿಯನ್ನು ಸಹ ಕೋರ್ತಾ, ಹಿರಿಯರು ದುಃಖವನ್ನ ಆ ಭರಿಸೋ ಶಕ್ತಿಯ ಭಗವಂತ ಏನು ಈಗ ಎಲ್ಲ ಕಾರ್ಯಗಳು ಮಾಡಿದ್ದಾರೆ, ಆದ್ರೆ ಭಗವಂತ ಶಾಶ್ವತವಾಗಿ ದುಃಖವನ್ನು ಭರಿಸೋ ಶಕ್ತಿ ಕೊಡ್ಲಿ ಅಂತೇಳಿ ಕೇಳೋದ್ ಬಿಟ್ರೆ ಇನ್ನೇನ್ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಸಂಘದ ಅಧ್ಯಕ್ಷರು
banakar
ಬಿಡಿ, ಅವ್ರಿಗೆ ಜಾಗ ಬಿಡಿ.
ಆದ್ರೆ ಒಂದು ಒಂದು ವಿಚಾರ ಬೇರೆ ಬೇರೆ ವಿಚಾರವನ್ನ ತಿಳಿಸ್ಬೇಕಾಗಿತ್ತು.
ಕುಮಾರ್, ಸ್ವಲ್ಪ ಜಾಗ ಬಿಡಿ ಕುಮಾರ್.
ಹಿಂದೂಸ್ತಾನ್ ಗೋಲ್ಡ್ ಏನು ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಬರ್ತದೆ, ಅವರು ವಕೀಲರು ಕೂಡ.
ಅಷ್ಟೇ ಅಣ್ಣ, ಕ್ಯಾಮ್ರಾ ಸ್ಟಾರ್ಟಿಂಗ್
ಅವರು ನನಗೆ ಈಗ ಬರ್ತಾ ಬೆಳಗ್ಗೆ ಫೋನ್ ಮಾಡಿ ಹೇಳಿ ಕಳಿಸಿದ್ದಾರೆ, ಆ ಹೆಣ್ಣು ಮಗಳ ಅಕೌಂಟ್ ನಂಬರ್ನ ತಗೊಳ್ರಿ, ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ನಾನು ಇಮಿಡಿಯೇಟ್ ಹಾಕ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಅದನ್ನು ಹೊರತುಪಡಿಸಿ ಇನ್ನು ಉಳಿದ ಹಾಗೆ ಅಣ್ಣವರೆಲ್ಲ ಹೇಳಿದ್ದಾರೆ, ಅದರ ಪ್ರಕಾರ ನಡೀತದೆ. ಒಳ್ಳೇದಾಗ್ಲಿ. ಯಾವುದೇ ಕಾರಣಕ್ಕೂ ಈಗ ದೊಡ್ಡವರೆಲ್ಲ ಹೇಳಿದ್ರು, ನಾವು ಬಂದಿರೋದು ಬೇರೆ ವಿಚಾರಕ್ಕೆಲ್ಲ, ಕ್ಷಮೆ ಕೇಳಕ್ ಬಂದಿದೀವಿ ಅನ್ನೋದನ್ನ ಮತ್ತೊಮ್ಮೆ ದೃಢಪಡಿಸ್ತೀನಿ.
ಹೊತ್ತು ವಾಪಸ್ ಬರೋದಿಲ್ಲ. ನಾವೇನೋ ಈ ಮೂಲಕ ನಾವೆಲ್ಲರೂ ಸೇರಿ ಅವ್ರ ಸಮಾಧಾನವನ್ನ ಕೊಡಬೇಕಾದ್ರೆ ನಮ್ಮ ಧರ್ಮ. ಅದಕ್ಕೋಸ್ಕರ ವಾಣಿಜ್ಯ ಮಂಡಳಿ ನಮ್ಮ ಅಧ್ಯಕ್ಷರು ಸುರೇಶ್ ಅವರು, ಸಾರಾಗೋಮು ಅವರು, ಎಲ್ಲ ಪದಾಧಿಕಾರಿಗಳು ಮತ್ತು ಚಂದ್ರಶೇಖರ್ ನಾವೆಲ್ಲ ಬಂದ್ವಿ, ನೋಡ್ಕೊಂಡು ಹೋಗ್ಲೇಬೇಕು ಅಂತ ಹೇಳಿ. ಮೊನ್ನೆ ಬರಕ್ ಹೊರಟಿದ್ವಿ, ಅಲ್ಲಿ ಏನು ಇರೋದಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ಬಂದು ನೋಡೋಣ ಅಂತ ಬಂದು ಈ ನಮ್ಮ ವಾಣಿಜ್ಯ ಮಂಡಳಿ ಆಶ್ರಯದಿಂದ ನಮ್ಮ ಕೈಲಾದ ಸಹಾಯ ನಮ್ಮ ಅಧ್ಯಕ್ಷರು ಸುರೇಶ್ ಅವರು ನೀಡಿದ್ದಾರೆ.
ಹಾ.
ಮುಂದಿನ ಕೂಡ ನಿಮ್ಗೆ ಒಳ್ಳೇದಾಗುತ್ತೆ. ಆಗ್ಬಾರ್ದಾಗಿತ್ತು, ಆಗೋಗಿದೆ. ಆ ಚಿಂತನೆ ಮಾಡಿ ವಾಪಸ್ ಬರುವಂತ ವಸ್ತು ಆಗಿದೆ, ಚಿಂತನೆ ಮಾಡ್ಬಾರ್ದು, ಆಗೋದಿಲ್ಲ. ನೀವು ಏನಪ್ಪ ಅಂದ್ರೆ ನಿಮ್ಮ ಕಣ್ಣುಗಳು ಈ ಅಮ್ಮನಿಗೆ ನೀವೇ ಎರಡು ಕಣ್ಣುಗಳಿದ್ದಂಗೆ. ಆ ಅಮ್ಮ ನೋಡ್ಕೊಳ್ಳೋ ಮರ ನಿಮ್ಮದು. ನಿಮ್ಗೆಲ್ರಿಗೂ ಭಗವಂತ ಶಿವ ಒಳ್ಳೇದು ಮಾಡಲಿ, ಅಲ್ಲಿ ಹೋದಂತ ವ್ಯಕ್ತಿ ಆ ಆತ್ಮಕ್ಕೆ ಪರಮ ಶಾಂತಿ ಸಿಗಲಿ ಅಂತ ಹೇಳಿ ಆ ಅಮ್ಮಗೆಲ್ಲರೂ ಪ್ರಾರ್ಥನೆ ಮಾಡ್ತೀವಿ.
ಅವರು ಚಂದ್ರಣ್ಣ.
ಮಾಜಿ ಅಧ್ಯಕ್ಷ.
ಮಾತಾಡೋಣ ಅಣ್ಣ.